ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ವೀರರಾಣಿ ಮಲ್ಲಮ್ಮ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಾರ್ಷಿಕ ಕ್ರೀಡಾಕೂಟ ಸಮಾರಂಭ ಅದ್ದೂರಿಯಾಗಿ ಉದ್ಘಾಟನೆಯಾಯಿತು. ವಿದ್ಯಾರ್ಥಿಗಳು ಪಾಠದೊಂದಿಗೆ ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಶಾರೀರಿಕವಾಗಿ ಸದೃಢ ಹೊಂದುತ್ತಾರೆಂದು ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲರು ನುಡಿದರು.
ವೀರಣ್ಣ ಕರಿಕಟ್ಟೆ ಅವರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಪಿಎಸ್ಐ ಪ್ರವೀಣ್ ಗಂಗೋಳಿ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸಿಬಿ ಕಾರಿಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ವಿಎಂ ಕರಿಕಟ್ಟಿ, ಸಂಸ್ಥೆಯ ನಿರ್ದೇಶಕರುಗಳಾದ ಶ್ರೀ ಬರು ಬೋಜಯ್ಯನವರ್, ಎಂಎನ್ ಕರಿಕಟ್ಟಿ, ಎಂಎಂ ಕಾಡೇಶ್ನವರ್, ಪ್ರಾಚಾರ್ಯರು ಶ್ರೀ ಎಂಪಿ ಉಪ್ಪಿನ್, ಎಂಎಂ ಕರಿಕಟ್ಟಿ, ಪ್ರವೀಣ್ ಹಿರೇಮಠ್ ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಶ್ರೀ ಎಂಎಸ್ ಕರಿಕಟ್ಟಿ ಸ್ವಾಗತಿಸಿದರು. ಕೊನೆಯಲ್ಲಿ ಬಿಎಂ ಬಂಡ್ರೋಳಿ ವಂದಿಸಿದರು. ವಿಎಂ ಕಾಡೇಶ್ನವರ್ ನಿರೂಪಣೆ ಮಾಡಿದರು.
ಮಕ್ಕಳಿಗೆ ಕ್ರೀಡೆ ಅಂತಂದ್ರೆ ಬಹಳ ಇಷ್ಟ. ಇವತ್ತಿನ ದಿನ ಓದಿಗೆ ಎಷ್ಟು ನಾವು ಹೇಳಿದ್ರು ಓದಿಗೆ ಮಹತ್ವ ಸಿಗುವಂತ ಸ್ಥಿತಿ ಇರ್ತದೆ. ಯಾಕಂದ್ರೆ ಮಕ್ಕಳಿಗೆ ಆಸಕ್ತಿ ಕ್ರೀಡೆ ಬಗ್ಗೆ ಇರ್ತದೆ. ಆದರೆ ಓದು ಮತ್ತು ಕ್ರೀಡೆ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ subscribe madi.